ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಮೇಲು ಮಾಡುವುದನ್ನು ಮರೆಯದಿರು. ಅದಕ್ಕೆ ಆಧಾರವಾಗಿ ಇಬ್ರಿಯ ಪತ್ರಿಕೆ ಹದಿಮೂರನೇ ಅಧ್ಯಾಯ ಹದಿನಾರನೆಯ ವಚನ, ಪರೋಪಕಾರವನ್ನು ಧರ್ಮ ಮಾಡುವುದನ್ನು ಮರೆಯಬೇಡ್ರಿ, ಇದೇ ದೇವರಿಗೆ ಸಮರ್ಪಕವಾದ ಯಜ್ಞಗಳು. ಈಗ ಓದಿದ ವಾಕ್ಯ ಭಾಗದಲ್ಲಿ ನೋಡುತ್ತೇವೆ, ದೇವ ಮಕ್ಕಳಾದಂಥ ನಾವುಗಳು ಪರೋಪಕಾರವನ್ನು ಧರ್ಮ ಮಾಡುವುದನ್ನು ಮರೆಯಬಾರದಂತೆ, ಅದು ದೇವರಿಗೆ ಸಮರ್ಪಕವಾದಂಥ ಯಜ್ಞ ಅಂತೆ. ನೋಡ್ರಿ, ದೇವ ಜನರು ಒಳ್ಳೆ ಕಾರ್ಯ ಮಾಡುವುದರಲ್ಲಿ, ಪರೋಪಕಾರ ಮಾಡುವುದರಲ್ಲಿ ಅಭಿವೃದ್ಧಿಯಾಗುತ್ತಲೇ ಇರಬೇಕೆಂಬುದಾಗಿ ದೇವರು ಬಯಸುತ್ತಾರೆ. ಅದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆಯಾಗಿದೆ. ಕೊಲೊಸ್ಸೆ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಅಪೊಸ್ತಲ ಪೌಲನ ಕೊಲೊಸ್ಸೆ ಸಭೆಯವರಿಗಾಗಿ ಪ್ರಾರ್ಥಿಸುವಾಗ ಹೀಗೆ ಹೇಳುತ್ತಾನೆ, ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲ ವಿಧದಲ್ಲಿ ಆತನನ್ನು ಸಂತೋಷ ಪಡಿಸುವವರಾಗಿರಬೇಕೆಂದಲೂ ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡುತ್ತಾ ದೇವ ಜ್ಞಾನದಿಂದ ಅಭಿವೃದ್ಧಿಯಾಗುತ್ತಿರಬೇಕೆಂಬುದಾಗಿ ಪ್ರಾರ್ಥಿಸುತ್ತೇನೆ. ನೋಡ್ರಿ, ಯೇಸುಸ್ವಾಮಿ ಲೋಕದಲ್ಲಿ ಜೀವಿಸಿದ ಸಮಯದಲ್ಲಿ ಅವರು ಅನೇಕರಿಗೂ ಒಳ್ಳೆಯದನ್ನು ಮಾಡಿದರು. ಓ ಸ್ತೋತ್ರ, ಅದ್ಭುತಕ್ಕಾಗಿ ಬಂದವರನ್ನ ಒಬ್ಬರನ್ನ ತಳ್ಳಿಬಿಡಲಿಲ್ಲ, ಎಲ್ಲರಿಗೂ ಒಳ್ಳೆಯ ಕಾರ್ಯಗಳನ್ನು ಉಪಕಾರವನ್ನು ಮಾಡುತ್ತಾ ಸಂಚರಿಸಿದರೆಂಬುದಾಗಿ ನೋಡುತ್ತೇವೆ. ಅದು ಮಾತ್ರವಲ್ಲ, ಕೆಟ್ಟದ್ದನ್ನು ಮಾಡಿದವರಿಗೂ ಯೇಸುಸ್ವಾಮಿ ಒಳ್ಳೆಯದನ್ನು ಮಾಡಿದರು. ಯೇಸುಸ್ವಾಮಿ ಲೋಕಕ್ಕೆ ಬಂದ ಉದ್ದೇಶ ಏನೆಂಬುದಾಗಿ ಯೆಶಾಯ ಅರವತ್ತೊಂದು ಒಂದರಿಂದ ಮೂರು ವಚನದಲ್ಲಿ ನೋಡುವಾಗ, ದುಃಖವಿದ್ದಲ್ಲಿ ಆನಂದ ತೈಲ ಅಂತೆ, ಕುಂದಿದ ಮನಕ್ಕೆ ಪ್ರತಿಯಾಗಿ ಉತ್ಸಾಹ ಸ್ತೋತ್ರದ ವಸ್ತ್ರ ಇವುಗಳನ್ನು ಒದಗಿಸಿಕೊಡುವುದಕ್ಕೆ ಯೇಸುಸ್ವಾಮಿ ಲೋಕಕ್ಕೆ ಬಂದರೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯುಳ್ಳ ದೇವಜನರೇ, ಇಂದಿಗೂ ಸಹ ದೇವರು ಮೇಲನ್ನ ಮಾಡಲು ಸಿದ್ಧವಾಗಿಯೇ ಇದ್ದಾರೆ. ಯಾರು ಆತನಿಗೆ ಮೊರೆ ಇಡುತ್ತಾರೋ ಅವರಿಗೆ ಮೇಲು ಮಾಡಲು ದೇವರು ಸಿದ್ಧವಾಗಿದ್ದಾರೆ. ಆತನ ಮಕ್ಕಳಾದಂಥ ನಾವುಗಳು ಸಹ ದೇವರು ತೋರಿಸಿದಂಥ ಒಳ್ಳೆಯ ಮಾರ್ಗದಲ್ಲಿ ನಡೆದುಕೊಳ್ಳುತ್ತಾ ನಮ್ಮ ಶಕ್ತಿಗನುಸಾರವಾಗಿ ಇತರರಿಗೆ ಒಳ್ಳೆಯದನ್ನು ಮಾಡಬೇಕು, ಮೇಲನ್ನು ಮಾಡಬೇಕು, ಸಹಾಯ ಮಾಡಬೇಕು. ಅದಕ್ಕೆ ಜ್ಞಾನೋಕ್ತಿ ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಹೇಳ್ತದೆ, ಉಪಕಾರ ಮಾಡುವುದಕ್ಕೆ ನಿನ್ನ ಕೈಲಾದಾಗ ಹೊಂದತಕ್ಕವರಿಗೆ ಅದನ್ನು ತಪ್ಪಿಸಬೇಡ.
ನೋಡ್ರಿ, devaravakya ಹೇಳುವ ಹಾಗೆ ಉಪಕಾರ ಮಾಡುವುದಕ್ಕೆ ನಮಗೆ ಓ ಸ್ತೋತ್ರ ಅವಕಾಶ ಇರುವಾಗ ಅದನ್ನು ಪ್ರಯೋಜನಕರವಾಗಿ ನಾವು ಉಪಯೋಗಿಸಿಕೊಳ್ಳಬೇಕು. ಒಂದು ಕಂಪನಿಯಲ್ಲಿ ಒಬ್ಬ ಅಧಿಕಾರಿ ಇದ್ದರು. ಅವರು ಹೆಸರಿಗೆ ಕ್ರೈಸ್ತರಾಗಿದ್ದರೆ ಹೊರತು ಯಾರಿಗೂ ಯಾವ ರೀತಿಯಲ್ಲಿ ಯಾವ ವಿಧದಲ್ಲಿ ಸಹಾಯ ಮಾಡಲು ಬಯಸುತ್ತಾ ಇರಲಿಲ್ಲ. ನೀವು ಯಾರಿಗೂ ಇತರರಿಗೆ ಸಹಾಯ ಮಾಡುತ್ತಾ ಇಲ್ಲಲ್ಲ ಎಂಬುದಾಗಿ ಬೇರೆಯವರನ್ನ ಕೇಳಿದಾಗ ಅದಕ್ಕೆ ಏನೇನೋ ನೆಪಗಳನ್ನು ಹೇಳುತ್ತಾ ಇದ್ದರು. ತಾವೊಬ್ಬರೇ ಏನೋ ನೀತಿವಂತರೆಂಬುದಾಗಿ, ಒಳ್ಳೆಯವರೆಂಬುದಾಗಿ ಬೇರೆಯವರ ಬಗ್ಗೆ ಅವರು ಆಸಕ್ತಿನೇ ತೋರಿಸ್ತಾ ಇರಲಿಲ್ಲ. ಆದರೆ ಅವರು ಕೆಲಸದಿಂದ ನಿವೃತ್ತರಾದ ಮೇಲೆ ಅವರು ಹೇಗಿದ್ದಾರೆ, ಓ ಸ್ತೋತ್ರ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರನ್ನ ಕೇಳುವವರು ಯಾರೂ ಇರಲಿಲ್ಲ. ನೋಡ್ರಿ, ನಾವು ಇತರರಿಗೆ ಒಳ್ಳೇದು ಮಾಡಿದರೆ, ಮೇಲನ್ನು ಮಾಡಿದ್ರೆ ಅವರು ನಮ್ಮನ್ನು ಕೇಳ್ತಾರೆ. ನಾವು ಹೇಗೋ ಯಾರ ಬಗ್ಗೆಯೂ ಕೇರ್ ಮಾಡದೇ ಇದ್ದಾಗ, ನಮ್ಮ ಜೀವಿತದಲ್ಲಿ ಕಷ್ಟ ಕಾಲ ಬಂದಾಗ, ಒಂಟಿತನದಲ್ಲಿ ಏಕಾಂಗಿ ಇರುವಾಗ ಯಾರೂ ಸಹ ನಮಗೂ ಸಹ ಸಹಾಯ ಮಾಡುವುದಿಲ್ಲ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ಶಕ್ತಿಗನುಸಾರವಾಗಿ ನಿಮ್ಮ ಸಾಧ್ಯವಾದ ಮಟ್ಟಿಗೆ ನೀವು ಮೇಲು ಮಾಡುತ್ತಲೇ ಇರ್ರಿ. ಕರ್ತನು ನಿಮಗೆ ಸಹಾಯ ಮಾಡಲಿ. ಮೇಲು ಮಾಡುವುದನ್ನು ಹೇಗೆ ಸ್ವಾಮಿ ನಮಗೆ ಕಲಿಸಿಕೊಟ್ಟಿದ್ದಾರೋ ಹಾಗೆ ನಮ್ಮ ಜೀವಿತದಲ್ಲಿ ಓ ಸ್ತೋತ್ರ ಮೇಲನ್ನು ಮಾಡೋಣ, ಕರ್ತನ ನಾಮವನ್ನು ಮಹಿಮಪಡಿಸೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಪರೋಪಕಾರವನ್ನು ಧರ್ಮ ಮಾಡುವುದನ್ನು ಮರೆಯಬೇಡ್ರಿ. ಅದು ದೇವರಿಗೆ ಇಷ್ಟವಾದ ಯಜ್ಞ ಎಂಬುದಾಗಿ ನಾವು ನೋಡುತ್ತೇವೆ. ಹೌದಪ್ಪ, ಈ ಲೋಕದಲ್ಲಿ ದೇವರೇ ಬಡವರಿಗೆ, ನಿರ್ಗತಿಕರಿಗೆ ನಾವೇನು ಮಾಡ್ತೀವಿಯೋ ಅದು ನಿಮಗೆ ಮಾಡಿದ ಹಾಗೆಪ್ಪ. ಬಡವರಿಗೆ ಸಹಾಯ ಮಾಡುವವನು ದೇವರೇ ನಿಮಗೆ ಸಾಲ ಕೊಟ್ಟ ಹಾಗೆಪ್ಪ. ಅದೇ ವಿಧದಲ್ಲಿ ಸ್ವಾಮಿ ದೇವರೇ, ನಮ್ಮ ಜೀವಿತದಲ್ಲಿ ಅವಕಾಶ ಸಿಕ್ಕುವಾಗ ಅನೇಕರಿಗೆ ಮೇಲನ್ನು ಮಾಡಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಈ ಹೊಸ ದಿನಕ್ಕಾಗಿ ಸ್ತೋತ್ರಪ್ಪ. ಈ ದಿನದಲ್ಲಿ ಕೂಡ ನೀವು ನಮ್ಮನ್ನು ನಡೆಸ್ರಿ, ನಮ್ಮ ಜೊತೆ ಬನ್ನಿರಿ, ನಮ್ಮ ಕೈ ಪ್ರಯಾಸಗಳು ಆಶೀರ್ವದಿಸಲ್ಪಡಲಿ. ನಿನ್ನ ಸಾನ್ನಿಧ್ಯ, ನಿನ್ನ ಪ್ರಸನ್ನತೆ ಈ ದಿನವೆಲ್ಲ ಅನುಭವಿಸಲಿಕ್ಕೆ ಸಹಾಯ ಮಾಡ್ರಿ. ಈ ದೈನಂದಿನ ಜ್ಞಾನವನ್ನು ವೀಕ್ಷಿಸಿದ ಪ್ರತಿಯೊಂದು ಕುಟುಂಬಗಳನ್ನು ಬ್ಲೆಸ್ ಮಾಡ್ರಿ. ಅವರ ಜೊತೆಯಲ್ಲಿ ನೀವಿರ್ರಿ ಸ್ವಾಮಿ, ಅದ್ಭುತ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಪ್ರೀತಿಯುಳ್ಳ ದೇವಜನರೇ, ದೇವರು ಬಯಸುವ ಮೇಲನ್ನ ಮಾಡುವುದನ್ನು ಮರೆಯದೆ ಎಲ್ಲರಿಗೂ ಮೇಲನ್ನ ಮಾಡೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆಶೀರ್ವದಿಸಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.